ನಮ್ಮ ಮಗನ ಹೆಸರು ನಾರಾಯಣಪ್ಪ. ಅವಂಗ ಈಗ ಒಂದು ಸುಮಾರು 2 ವರ್ಷದಿಂದ ಪಿತ್ತಕೋಶದ ಪ್ರಾಬ್ಲಮ್ ಇತ್ತು. ಏಕ್ದಮ್ ಪೀಡ್ಸ್ ಬಂದಾಗ ಬಿದ್ದಂಗೆ ಆತು. ಮತ್ತು ಅವರು ಪುನಃ ಇದು ಯಾಕೆ ಹಿಂಗೆ ಆತು, ಇದು ನಮ್ದಲ್ಲ ಮಿಸ್ಟೇಕ್ ಅಂತ ಕಂಡಾಗ ಮತ್ತು ಅವ್ರು ಇದಕ್ಕೆ ಕಳಿಸಿದ್ರು ನಮ್ಗೆ SDMಗೆ. ಅಲ್ಲಿಗೆ ಹೋದ್ವಿ, ಅಲ್ಲೆಲ್ಲ ಚೆಕ್ ಮಾಡಿಸಿದ್ರು. ನಮ್ಗಿದು ಉಳಿಯೋದಿಲ್ಲ, ಸುಮ್ಮನೆ ತೊಗೊಂಡು ಹೋಗ್ಬಿಡ್ರಿ ನಾವು ಅಂತಂದ್ರು ಅವರು. ಆಮೇಲೆ ಇದು ಆಪ್ರೇಷನ್ ಚಾಲೂ ಆಯ್ತು. 6 ತಾಸು ಆಪ್ರೇಷನ್ ನಡೀತು. ಆಪ್ರೇಷನ್ ಆಗಿಂದ ಅದು ಏನೋ ಮತ್ತು ಇದು 7 ಗಂಟೆಗೆ ಇದಕ್ಕೆ ಶಿಫ್ಟ್ ಮಾಡಿದರು ICUಗೆ. ಆಮೇಲೆ ICUದಿಂದ ನಮ್ಮ ಹುಡ್ರು ಇಲ್ಲ ಅದು ವೆಂಟಿಲೇಷನ್ ಹಾಕಿ ತೆಗೆದಿದ್ರೆ ಮತ್ತೆ ಹೋಗೇ ಬಿಡ್ತೈತೆ ಜೀವ ಅದು. ಮತ್ತು ಹ್ಯಾಂಗೆ ಮಾಡಿದ್ರಿ ಕರ್ಕೊಂಡು ಹೋಗ್ಬಿಡ ಅಂದ್ರೆ ಕರ್ಕೊಂಡ್ ಬಂದ್ಬಿಟ್ಟಿವ್ರಿ. ಆಮೇಲೆ ಹೋಗಿ ಜೀವನ ಹೋಗ್ಬಿಡೈತೆ, ಅದು ಇನ್ನೇನು ತೊಗೊಂಡು ಹೋಗೋದು ಅಂತಂಕ ತೊಗೊಂಬಂದ್ರೆ ಆಮೇಲೆ ಜೀವನ ಹೋಗೇ ಬಿಟ್ಟಿತ್ತು ಒಂದು. ಆಮೇಲೆ ಅದೇನು ಪವಾಡ, ಅಜ್ಜನ ಪವಾಡೋ ಏನೋ ನಮ್ಗೆ ಗೊತ್ತಾಗಲಿಲ್ಲ. ಇಲ್ಲೆಲ್ಲ ಅಂತಿಮ ಸಂಸ್ಕಾರಕ್ಕೆ 9 ಗಂಟೆಗೆ ಮಾಡ್ಬೇಕಂತ ಎಲ್ಲರೂ ನಿಶ್ಚಯ ಮಾಡಿಬಿಟ್ವಿ. ಎಲ್ಲ ರೆಡಿನೂ ಮಾಡಿಟ್ಟಿದ್ವಿ. ನಿನ್ನ ರಾತ್ರಿ ಎಲ್ಲ ಜನರು ಕೂಡಿದ್ವಿ, ಎಲ್ಲ ಆಯ್ತು. ಬಂದು ಒಳ್ಳೆ ಆಂಬುಲೆನ್ಸಿಂದ ಬಂದು ಅದು ಏಕ್ದಮ್ ಉಸಿರಾಡೋದು ಕೈಕಾಲ ಇದಾಗ್ಬಿಡ್ತು. ಏನೋ ಅದು ನಮ್ಗೆ ಪವಾಡನೋ ಅನ್ನಿಸೋದು ಏನೋ ನಮ್ಗೆ ಗೊತ್ತಿಲ್ಲ. ಬಟ್ ನಮ್ಮ ಹುಡುಗ ಆರಾಮಾಗದನ, ಇನ್ನೂ ಟ್ರೀಟ್ಮೆಂಟ್ ನಡೆದೈತಿ. ಅದು ಈಗ ಇನ್ನು ಇದ್ರದಂತೂ ಏನಿಲ್ಲ, ಹಾರ್ಟ್ ಬೀಟ್ ಎಲ್ಲ ಚಲೋ ಐತಿ. ಎಲ್ಲ ಬಂದಿದ್ದರು, ಹ್ಞೂ ಎಲ್ಲರೂ ಬಂದಾರೆ. ರಾಣೆಬೆನ್ನೂರು ಅವರು, ಅದೋನಿಂದ, ಗಂಗಾವತಿ, ಇಳಕಲ್ಲ, ಎಲ್ಲ ಕಡೆ, Hubbali ಎಲ್ಲ ಕಡೆಯಿಂದ ಬಂದಿದ್ದರು.